ಈ ಕಾಯವನ್ನೇ ಕೈಲಾಸವನ್ನಾಗಿ ಮಾಡಿದ ಮಹಾನುಭಾವರಲ್ಲಿ ಮಾದಾರ ಚೆನ್ನಯ್ಯನವರು ಕೂಡ ಪ್ರಮುಖ ಶರಣರು. ಅವರ ಅಂಕಿತ ನಾಮ ಕೈಯುಳಿ ಕತ್ತಿ ಅಡಿಗುಂಟ ಕಡಿ ಯಾಗಬೇಡಿರಿ ನಿಜಾತ್ಮ ರಾಮನ ರಾಮ ರಾಮನ ಅನ್ನುವಂಥದ್ದು ಅವರ ಅಂಕಿತ. ಇವರ ಕಾಲ ಕರಿಕಾಲ ಚೋಳನ ಆಳ್ವಿಕೆಯ ಕಾಲ. ದೊರಕಿರುವಂತಹ ವಚನಗಳು 10 ವಚನಗಳು ಸಮಗ್ರ ವಚನ ಸಂಪುಟದಲ್ಲಿ ಇವು ಲಭ್ಯ ಇದೆ. ಇನ್ನು ಹುಟ್ಟಿದ ಸ್ಥಳ ಕಂಚಿ ನಗರ, ತಮಿಳುನಾಡು. ಇವರ ಕಿರು ಪರಿಚಯವನ್ನು ನಾವು ಮಾಡೋದಾದರೆ, ರಾಜನ ಕುದುರೆಗಳಿಗೆ ಹುಲ್ಲು ತಂದು ಒದಗಿಸುವ ಕೆಲಸ ಇವರದಾಗಿತ್ತು. ಶಿವಭಕ್ತ, ಕಾಯಕ ನಿಷ್ಠ ಶರಣ, ಕುಲದಳು ಮಾದಾರನಾಗಿದ್ದುದರಿಂದ ಈತನ ಭಕ್ತಿ ಯಾರ ಗಮನಕ್ಕೂ ಬಂದಿರಲಿಲ್ಲ. ಒಂದು ದಿನ ರಾತ್ರಿ ಶಿವನು ಚೆನ್ನಯ್ಯನು ಕೊಟ್ಟ ಅಂಬಲಿಯನ್ನ ಕುಡಿದು ಮನಸಾರೆ ಉಂಡು ಅಂಬಲಿಯುಂಡ ಫಲವಾಗಿ ಚೆನ್ನಯ್ಯನಿಗೆ ಶಿವ ಪದವಿ ಒದಗಿ ಬಂದಿತು. ಮರುದಿನ ಚೋಳ ಭೂಪಾಲ ಕರಿಕಾಲ ಚೋಳ ಶಿವನ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿ ದಿವ್ಯಾನ್ನವನ್ನು ಭಕ್ಷ್ಯಭೋಜ್ಯಗಳನ್ನು ಎಡೆಮಾಡಿ ಸ್ವೀಕರಿಸುವಂತೆ ಶಿವನನ್ನು ಬೇಡಿಕೊಂಡ. ಶಿವನು ನೈವೇದ್ಯವನ್ನು ಮುಟ್ಟದಿರುವುದನ್ನು ಕಂಡು ದಿಕ್ಕೆಟ್ಟು ತನ್ನ ಕತ್ತಿಯ ವರೆಯಿಂದ ತೆಗೆದು ತನ್ನ ಕತ್ತನ್ನು ತಾನೇ ಕತ್ತರಿಸಿಕೊಳ್ಳಲು ಮುಂದಾದ. ಆಗ ಶಿವ ಪ್ರತ್ಯಕ್ಷನಾಗಿ ಚೆನ್ನಯ್ಯನ ಮನೆಯ ಅಂಬಲಿ ರುಚಿಯಾಗಿರಲಾಗಿ ಹೆಚ್ಚಾಗಿ ಸೇವಿಸಿ ಹಸಿವಿಲ್ಲವಾಗಿದೆ, ನಾಳೆ ನಿನ್ನ ಪ್ರಸಾದವನ್ನು ತೆಗೆದುಕೊಳ್ಳುತ್ತೇನೆ ಎಂದು ರಾಜನಿಗೆ ತಿಳಿಸುತ್ತಾನೆ. ರಾಜಾನ್ನಕ್ಕಿಂತ ಮಿಗಿಲಾದುದೇ ಚೆನ್ನಯ್ಯನ ಅಂಬಲಿ. ಅರಹರ, ಚೆನ್ನಯ್ಯನನ್ನು ನೋಡದಿದ್ದರೆ ಬದುಕುವುದೆಂತು ಎಂದು ಚೆನ್ನಯ್ಯ ಚೆನ್ನಯ್ಯ ಎಂದು ಕೂಗುತ್ತಾ ಚೆನ್ನಯ್ಯನಿದ್ದ ಗುಡಿಸಲ ಬಳಿಗೆ ಬಂದ ಚೋಳರಾಜ ಚೆನ್ನಯ್ಯನ ಪಾದಗಳಿಗೆ ಎರಗಿದ. ಸೂರ್ಯಕುಲ ಸಂಜಾತ ರಾಜರಾಜೇಶ್ವರ ಸತ್ಕುಲ ಸಂಪನ್ನ ಸಾರ್ವಭೌಮರಾದ ತಾವು ಹೀನ ಮಾದಾರ ಕುಲದವನಾದ ಕೂಲಿಕಾರನಿಗೆ ನಮಸ್ಕರಿಸುವುದೇ ಇದು ಸಲ್ಲ, ಕ್ಷಮಿಸಿ, ಅಪ್ಪಣೆ ಕೊಡಿ, ನಿಮ್ಮ ಯಾವ ಸೇವೆಗೆ ನಾನು ಸಿದ್ಧ ಎಂದು ಚೆನ್ನಯ್ಯ ಮೊರೆ ಇಡುತ್ತಾನೆ. ಆಗ ಚೋಳ ಮಹಾರಾಜ ಚೆನ್ನಯ್ಯನಿಗೆ ಗೌರವ ತೋರಿ ಆತನಿಗೆ ನಮಸ್ಕರಿಸಿ ಆನೆ ಅಂಬಾರಿಗಳನ್ನು ತರಿಸಿ ಮೆರವಣಿಗೆಯನ್ನು ಮಾಡಿಸಿ ಶಿವ ದೇವಾಲಯಕ್ಕೆ ಕರೆತಂದು ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ಬಹಿರಂಗಪಡಿಸಿದ. ಹೀಗೆ ಕೀಳು ಕುಲದಲ್ಲಿ ಜನಿಸಿದ ಮಾದಾರ ಚೆನ್ನಯ್ಯ ಶಿವನನ್ನೇ ಮೆಚ್ಚಿ ಪರಮ ಭಕ್ತನಾಗಿ ಮೆರೆದಂಥ ವ್ಯಕ್ತಿ. ಹಾಗಾಗಿ ಆತ ಮುಂದೆ ತನ್ನ ಕಾಯಕವನ್ನು ಮಾಡುತ್ತಾ ಕಲ್ಯಾಣ ನಗರಕ್ಕೆ ಬಂದು ತನ್ನ ವಚನದಲ್ಲಿ ಹೇಳಿದಂಥ ಮಾತು, ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ವಲೆ ಸೂತಕವಿಲ್ಲ, ವಲಭ ನರಿಯದೆ ಕೆಟ್ಟು ನಡೆಯುತ್ತ ಮತ್ತೆ ಕುಲಜರೆಂಬುವರುಂಟೆ, ಆಚಾರವೇ ಕುಲ ಅನಾಚಾರವೇ ವಲೆ, ಸಾಂಖ್ಯ ಸ್ವಪಚ ಅಗಸ್ತ್ಯ ಕಬ್ಬಿಗ ದೂರ್ವಾಸ ಮಚ್ಚಿಗ ದಧೀಚಿ ಕೀಲಿಗ ಕಶ್ಯಪ ಕಮ್ಮಾರ ರೋಮಚ ಕಂಚುಗಾರ ಕೌಂಡಿಲ್ಯ ನಾವಿದನೆಂಬುದನರಿದ ಮೇಲೂ ಕುಲ ಉಂಟೆಂದು ಛಲಕ್ಕೆ ಓರಲೇತಕ್ಕೆ ಇಂಥ ಸಪ್ತ ಋಷಿಗಳೆಲ್ಲರೂ ಸತ್ಯದಿಂದ ಮುಕ್ತರಾದರೆಂಬುದನರಿಯದೆ ಅಸತ್ಯದಲ್ಲಿ ನಡೆದು ನಾವು ವಿಪ್ರರು ನಾವು ಘನವೆಂದು ಓರುವ ಒತ್ತು ಓಕರ ಮಾತೇತಕ್ಕೆ ಕೈಯೊಳಿ ಗತ್ತಿ ಅಡಿ ಗುಂಟ ಕಡಿಯಾಗಬೇಡ ಅರಿ ನಿಜಾತ್ಮ ರಾಮನಾಮನ ಎಂದು ಈ ಜಾತಿ ವ್ಯವಸ್ಥೆಯನ್ನು ಕುರಿತು ಇಲ್ಲಿ ಸಪ್ತ ಋಷಿಗಳೇ ಅವರಂತ್ರ ಶರಣರಾಗಿ ಅವರಂತ ತಮ್ಮ ಬದುಕನ್ನು ಕಟ್ಕೊಂಡ್ರು ಅನ್ನುವಂಥದ್ದನ್ನು ಆತ ಉಲ್ಲೇಖಿಸುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಚೆನ್ನಯ್ಯ ಚರ್ಮ ಹದ ಮಾಡುವ ಉದಾಹರಣೆಯನ್ನಿತ್ತು ನಮ್ಮ ಮನಸ್ಸನ್ನು ಹದ ಮಾಡಿಕೊಂಡು ಉತ್ತಮ ಶರಣರಾಗಬೇಕೆಂದು ಆತ ಸಾರಿ ಹೇಳುತ್ತಾನೆ. ಇನ್ನು ಈತನನ್ನು ಕುರಿತು ಅನೇಕ ಜನ ಶರಣರು ಅಲ್ಲಿಂತ್ರ ಉಲ್ಲೇಖಿಸಿರುವಂಥದ್ದನ್ನು ನಾವು ಕಾಣ್ತೀವಿ. ಅದರಲ್ಲಿ ಚೆನ್ನಯ್ಯ ನಮ್ಮಯ್ಯನು, ಚೆನ್ನಯ್ಯನ ಮಗನಾನು, ಚೆನ್ನಯ್ಯನ ಮನೆಯ ದಾಸನ ಮಗನು ನಾನು, ಚೆನ್ನಯ್ಯನೆನ್ನ ಮುತ್ತಯ್ಯನ ಅಜ್ಜಪ್ಪಯ್ಯನ ಅಯ್ಯಗಳ ಅಯ್ಯ ನಮ್ಮ ಮಾದಾರ ಚೆನ್ನಯ್ಯ, ಕುಲತಿಲಕ ನಮ್ಮ ಮಾದಾರ ಚೆನ್ನಯ್ಯ, ಉನ್ನತ ಮಹಿಮ ಉಮೇಶನಿಂದಧಿಕ ಚಿಕ್ಕಯ್ಯ, ಚೆನ್ನಯ್ಯಗಳೆತ್ತಿ ಮುದ್ದಾಡಿದರೆನ್ನ ಮಹದಾನಿ ಕೂಡಲ ಸಂಗಮ ದೇವ, ಮಾದಾರ ಚೆನ್ನಯ್ಯನ ಮಗನಾನಯ್ಯ ಎಂದು ಬಸವಣ್ಣ ಉಲ್ಲೇಖಿಸ್ತಾರೆ. ನಡೆ ಚೆನ್ನ, ನುಡಿ ಚೆನ್ನ, ಎಲ್ಲಿ ನೋಡಿದಡೆ ಚೆನ್ನ, ಪ್ರಮಥರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ಸವಿದು ನೋಡಿ ಅಂಬಲಿ ರುಚಿಯಾಯಿತೆಂದು ಕೂಡಲ ಸಂಗಮ ದೇವರಿಗೆ ಬೇಕೆಂದು ಕೈದೆಗೆದ ನಮ್ಮ ಚೆನ್ನ ಎಂದು ತಮ್ಮ ವಚನಗಳಲ್ಲಿ ಉಲ್ಲೇಖಿಸ್ತಾರೆ. ಅದೇ ರೀತಿಯಾಗಿ ನಮಗೆ ಈತನನ್ನ ಕುರಿತು ನಮಗೆ ಅನೇಕ ಜನ ಶರಣರು ಅಲ್ಲಿಂದರ ಉಲ್ಲೇಖಿಸಿರುವಂಥದ್ದನ್ನು ನಾವು ಕಾಣ್ತೀವಿ. ಬಸವಣ್ಣ ತನ್ನ ವಚನಗಳಲ್ಲಿ ಚೆನ್ನಯ್ಯನ ಮಹೋನ್ನತ ಭಕ್ತಿಯನ್ನ ತಿಳಿಸಿ ಚೆನ್ನಯ್ಯನ ಹೆಸರನ್ನ ತಮ್ಮ ವಚನಗಳಲ್ಲಿ ಅನೇಕ ಬಾರಿ ಸ್ಮರಿಸಿದ್ದಾರೆ. ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ, ದೇವ ನಿನ್ನನ್ನು ಪೂಜಿಸಿ ಚೆನ್ನನ ಕುಲ ಚೆನ್ನಾಯಿತು, ಅಯ್ಯಗಳ ಅಯ್ಯ ನಮ್ಮ ಮಾದಾರ ಚೆನ್ನಯ್ಯನನ್ನ ಕೊಂಡಾಡದವರಿಲ್ಲ ಎಂದಿದ್ದಾರೆ. ಅದೇ ರೀತಿಯಾಗಿ ಮಹಾಕವಿ ಹರಿಹರ ಚೆನ್ನನ ನಿಧಿ ಚೆನ್ನನ ಸುದೆ ಚೆನ್ನನ ಸಕಾಳಯುವು ಚೆನ್ನನ ಮೃತ ಸಮುದ್ರಮಂ ಚೆನ್ನಂ ರಕ್ಷಿಸುಗೆನ್ನಂ ಚೆನ್ನನ ಸುತನೆಂದು ಹಂಪೆಯ ವಿರೂಪಾಕ್ಷ. ಈ ಒಂದು ಉಲ್ಲೇಖದ ಮಾತುಗಳನ್ನು ಶಿವಶರಣರ ಚರಿತ್ರೆಗಳು ಫಗು ಅಳಕಟ್ಟೆಯವರು ಬರೆದಂಥ ಈ ಗ್ರಂಥದಲ್ಲಿ ನಾವು ಕಾಣ್ತೀವಿ. ಹೀಗಾಗಿ ಮಾದಾರ ಚೆನ್ನಯ್ಯ ಅಸ್ಪೃಶ್ಯ ಜನಾಂಗದಿಂದ ಬಂದ ವಚನಕಾರರಲ್ಲಿ ಮಹತ್ವದ ವಚನಕಾರ. ಅಪ್ಪ ನಮ್ಮ ಮಾದಾರ ಚೆನ್ನಯ್ಯನೆಂದು ಬಸವಣ್ಣ ತನ್ನ ವಚನದಲ್ಲಿ ಹೃದಯ ತುಂಬಿ ಹೇಳಿದ್ದಾರೆ. ಈತನ ಹೆಸರು ಶಾಸನಗಳಲ್ಲಿ ಕೂಡ ಉಕ್ತವಾಗಿದೆ. ಕ್ರಿಸ್ತಶಕ 1200ರ ಅಬ್ಬಲೂರು ಶಾಸನದಲ್ಲಿ ಹಾಗೂ ಜಗಳೂರು ಕಲ್ಲದೇವರಪುರದ ಶಾಸನದಲ್ಲಿ ಚೆನ್ನಯ್ಯನ ಬಗೆಗೆ ಉಲ್ಲೇಖಗಳಿವೆ. ಹರಿಹರ ಕವಿ ಚೆನ್ನಯ್ಯನನ್ನ ಕುರಿತು ಬರೆದ ಮಾದಾರ ಚೆನ್ನಯ್ಯನ ರಗಳೆ ಮಹತ್ವದ ಆಕಾರವಾಗಿದೆ. ಕರಿಕಾಲ ಚೋಳನ ಸಮಕಾಲೀನಾಗಿದ್ದ ಚೆನ್ನಯ್ಯನ ಅಂಬಲಿಯ ಭಕ್ತಿಯನ್ನು ಕುರಿತು ಹರಿಹರ ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾನೆ. ಅರಸನಾಗಿದ್ದ ಕರಿಕಾಲ ಚೋಳನ ಮೃಷ್ಟಾನ್ನವನ್ನು ಮುಟ್ಟದ ಶಿವನು ಮಾದಾರ ಚೆನ್ನಯ್ಯನ ಅಂಬಲಿಗಾಗಿ ಆತೊರೆದು ಬರುವುದು ಮಹತ್ವದ ಸಂಗತಿಯಾಗಿದೆ. ಅರಸನ ಅರಮನೆಗೆ ಹೋಗದ ಶಿವ ಚೆನ್ನಯ್ಯನ ಗುಡಿಸಲಿನ ಕಡೆಗೆ ನಡೆದು ಬರುವುದನ್ನು ಹರಿಹರ ಮನಮುಟ್ಟುವಂತೆ ವಿವರಿಸಿದ್ದಾನೆ. ಹೀಗಾಗಿ ಮಾದಾರ ಚೆನ್ನಯ್ಯ ಮುಂದೆ ಮಹತ್ವದ ಶರಣನಾಗಿ ಕಲ್ಯಾಣಕ್ಕೆ ಬಂದು ಬಸವಣ್ಣ ಈತನನ್ನ ಗೋತ್ರ ಪುರುಷನೆಂದು ಕರೆದಿದ್ದಾನೆ. ಚೆನ್ನಯ್ಯ ಚೋಳ ದೇಶದವ, ಕರಿಕಾಲ ಚೋಳನ ಅರಮನೆಯ ಕುದುರೆಗಳಿಗೆ ಹುಲ್ಲು ಹಾಕುವ ಕಾಯಕ ಮಾಡುತ್ತಿದ್ದ. ಕಲ್ಯಾಣಕ್ಕೆ ಬಂದ ನಂತರ ಪಾದರಕ್ಷೆ ಹೊಲೆಯುವ ಕುಲಕಸುಬನ್ನೇ ಮಹತ್ವದ ಕಾಯಕವನ್ನಾಗಿ ಮಾಡಿ ಈ ವಚನಕಾರ ನಿಜಾತ್ಮರಾಮ ಅಂಕಿತಗಳಲ್ಲಿ ವಚನಗಳನ್ನು ರಚಿಸಿದ್ದಾನೆ. ಈತನ 10 ವಚನಗಳು ನಮಗಿವತ್ತು ಲಭ್ಯ ಇದೆ. ಚೆನ್ನಯ್ಯನ ವಚನಗಳಲ್ಲಿ ದಲಿತ ಸಂವೇದನೆ ಸ್ಪಷ್ಟವಾಗಿ ಅಭಿವ್ಯಕ್ತವಾಗಿದೆ. ಮನುಷ್ಯರಲ್ಲಿ ನೀಚ ಶ್ರೇಷ್ಠ ಎಂಬ ಎರಡು ಗುಣಗಳಿರುತ್ತವೆ ಹೊರತು ಒಲೆ 18 ಜಾತಿ ಎಂಬ ಕುಲಗಳಿಲ್ಲವೆಂದು ತನ್ನ ವಚನಗಳಲ್ಲಿ ಸ್ಪಷ್ಟಪಡಿಸಿದ್ದಾನೆ. ಬ್ರಹ್ಮವನರಿಯದೆ ಬ್ರಾಹ್ಮಣ ಕರ್ಮಕ್ಕೊಳಗಾದನೆ ಸಮಗಾರನೆಂದು ಹೇಳಿ ಮೇಲು ಕೀಳು ಎಂಬುವುಗಳು ಮನುಷ್ಯನ ಗುಣಸೂಚಕಗಳೇ ಹೊರತು ಜಾತಿ ಸೂಚಕಗಳಲ್ಲವೆಂದು ಹೇಳಿದ್ದಾನೆ. ಹೀಗಾಗಿ ನಮಗೆ ಚೆನ್ನಯ್ಯನ ವಚನಗಳಲ್ಲಿ ಜಾತಿ ವ್ಯವಸ್ಥೆಯನ್ನು ನೇರವಾಗಿ ಆತ ತಿರಸ್ಕರಿಸಿ ಕೃಷಿ ಕಾಯಕಗಳು ಹಲವಾಗಿರಬಹುದು, ಆದರೆ ಅರಿವ ಆತ್ಮ ಒಂದೇ ಎಂದು ಹೇಳಿದ ಚೆನ್ನಯ್ಯ ಕುಲಕ್ಕಿಂತ ಅರಿವಿಗೆ ಮಹತ್ವ ಕೊಡಬೇಕೆಂದು ತಿಳಿಸಿದ್ದಾನೆ. ಅರಿದಡೆ ಅನುಭಾವಿ, ಮರೆದಡೆ ಮಲಮಾಯ ಸಂಬಂಧಿ ಎಂದು ಹೇಳಿದ್ದಾನೆ. ಈ ಎರಡನ್ನೂ ಅರಿಯಬೇಕು, ಅರಿತು ಮರೆಯದಂತಿರಬೇಕು. ಹಾಗಾಗಿ ಚೆನ್ನಯ್ಯ ಒಬ್ಬ ಮಹತ್ವದ ಶರಣನಾಗಿ ಈ ಮಾತುಗಳನ್ನು ತನ್ನ ಒಂದಷ್ಟು ವಚನಗಳಲ್ಲಿ ಉಲ್ಲೇಖಿಸಿದ್ದಾನೆ. ಸತ್ಯದಿಂದ ಮುಕ್ತರಾದುದನರಿಯದೆ ಅಸತ್ಯದಲ್ಲಿ ನಡೆದು ವಿಪ್ರರು ನಾವು ಘನವೆಂದು ಊರುವ ಒತ್ತು ಓಕುರ ಮಾತೇತಕ್ಕೆ ಎಂದು ಪ್ರಶ್ನಿಸುತ್ತಾನೆ. ಈ ವಚನದಲ್ಲಿ ಚೆನ್ನಯ್ಯ ಸಪ್ತ ಋಷಿಗಳ ಕುಲಮೂಲವನ್ನು ತಿಳಿಸಿ ಅವರು ಕೆಳವರ್ಗದಿಂದ ಬಂದರು, ಅವರು ಮಾಡಿದ ಸಾಧನೆ ಅಪಾರವಾಗಿತ್ತೆಂಬುದನ್ನು ಸ್ಪಷ್ಟಪಡಿಸಿದ್ದಾನೆ. ಸತ್ಯ ಸಾಧನೆ ಮುಖ್ಯವೇ ಹೊರತು ಕುಲ ಮುಖ್ಯವಲ್ಲವೆಂದು ತಿಳಿಸಿದ್ದಾನೆ. ವಿಪ್ರರು ತಾವು ಘನವೆಂದು ಹೇಳಲಿಕ್ಕೆ ಯಾವ ಕಾರಣಗಳನ್ನು ಕೊಡುತ್ತಾರೆಂದು ಪ್ರಶ್ನಿಸಿರುವ ಚೆನ್ನಯ್ಯ ಚಾತುರ್ವರ್ಣ ವ್ಯವಸ್ಥೆಯನ್ನು ಇಲ್ಲಿ ನೇರವಾಗಿ ತಿರಸ್ಕರಿಸಿದ್ದಾನೆ. ತನ್ನ ಸಾಧನೆಯಿಂದ ಸದುವಿನಯದಿಂದ ಮನುಷ್ಯ ದೊಡ್ಡವನಾಗಬಲ್ಲನೇ ಹೊರತು ಕುಲದಿಂದಲ್ಲ ಎಂಬ ವಿಚಾರವನ್ನು ಚೆನ್ನಯ್ಯ ಇಲ್ಲಿ ಉದಾಹರಣೆಗಳೊಂದಿಗೆ ವಿವರಿಸಿದ್ದಾನೆ. ಸಪ್ತ ಋಷಿಗಳನ್ನು ಸ್ಮರಿಸುವ ಪೂಜಿಸುವ ವಿಪ್ರರು ಕುಲದ ಮಾತನ್ನೇಕೆ ಆಡುತ್ತಾರೆ, ಮೇಲು ಕೀಳೆಂದೇಕೆ ಗುರುತಿಸುತ್ತಾರೆ, ವರ್ಣ ಪದ್ಧತಿಯನ್ನೇಕೆ ಆಚರಿಸುತ್ತಾರೆ ಎಂಬಂಥ ಪ್ರಶ್ನೆಗಳು ಇಲ್ಲಿ ಅಡಕವಾಗಿವೆ. ಯಾವ ಚಾತುರ್ವರ್ಣ ವ್ಯವಸ್ಥೆ ಮನುಷ್ಯ ಮನುಷ್ಯರಲ್ಲಿ ಕಂದಕವನ್ನು ನಿರ್ಮಾಣ ಮಾಡಿತ್ತೋ ಅದೇ ವ್ಯವಸ್ಥೆಯನ್ನು ಸೈದ್ಧಾಂತಿಕವಾಗಿ ಮೊಟ್ಟ ಮೊದಲು ವಿರೋಧಿಸಿದ ಚೆನ್ನಯ್ಯ ಮಹತ್ವದ ಶರಣನಾಗಿದ್ದಾನೆ. ಮೊದಲ ವಚನಕಾರನಾದ ಈ ಮಾದಾರ ಚೆನ್ನಯ್ಯನಲ್ಲಿ ದಲಿತ ಸಂವೇದನೆ ಪ್ರಖರವಾಗಿರುವುದನ್ನು ಕಾಣಬಹುದಾಗಿದೆ. ಬಸವ ಪೂರ್ವ ಯುಗದ ಅನೇಕ ಜನ ಶರಣರು ಈತನಿಗೆ ಸ್ಫೂರ್ತಿಯಾಗಿದ್ದಾರೆ. ಹೀಗೆ ನಮಗೆ ಶರಣರಲ್ಲಿ ಶ್ರೇಷ್ಠ ಶರಣ ಮಾದಾರ ಚೆನ್ನಯ್ಯ. ಆತನ ಕೆಲವಾರು ವಚನಗಳು, ಆತನ ವಿಚಾರಗಳು ಸರ್ವಕಾಲಕ್ಕೂ ಸ್ಮರಣೀಯ. ಅಷ್ಟೇ ಅಲ್ಲ, ನಡೆನುಡಿಗಳು ಒಂದಾಗಿರಬೇಕು ಎನ್ನುವ ಶರಣ ಸಿದ್ಧಾಂತಕ್ಕೆ ಪೂರಕವಾದಂಥ ವಿಚಾರಗಳನ್ನು ಮಾದಾರ ಚೆನ್ನಯ್ಯ ತನ್ನ ವಚನಗಳ ಮೂಲಕ ಅವರೆದುರ ಕೊಡಮಾಡಿದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಶರಣರ ನಡೆನುಡಿಗಳ ಕುರಿತು ಒಂದಷ್ಟು ವಿಚಾರಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ BG plus ಪಕ್ಕಾ ಸುದ್ದಿ ವಾಹಿನಿಗೆ ಮತ್ತು ಅದರ ಸಂಪಾದಕರಿಗೆ ವಂದಿಸಿ ತಮ್ಮೆಲ್ಲ ಶರಣ ಬಂಧುಗಳಿಗೆ ಶರಣ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.